ಎಲ್ಲರಿಗೂ ನಮಸ್ಕಾರ. ಈ 15 ದಿನಗಳ ಅವಧಿಯಲ್ಲಿ ನಾನು ಸಾವಿನ ಮನೆಯ ಬಾಗಿಲು ಬಡಿದು ಬಂದೆ. ಆಸ್ಪತ್ರೆ ಸೇರುವುದು ಕೆಲವೇ ನಿಮಿಷಗಳ ವಿಳಂಬವಾಗಿದ್ದರೆ ನಾನು ಬದುಕಿ ಉಳಿತಾ ಇರಲಿಲ್ಲ. ಆದರೆ ಈ 15 ದಿನಗಳು ನನಗೆ ಬದುಕಿನ ಹೊಸ ಪಾಠವನ್ನು ಕಲಿಸಿದೆ. ಆವತ್ತು ನಾನು ನಿರ್ಮಲಾ ಆಸ್ಪತ್ರೆಯ ಇಂದ ಹೊರಟು ನಿಂತಿದ್ದೆ. ಮುಂದಿನ ದಾರಿ ಏನು ಅನ್ನೋದು ಗೊತ್ತಿರಲಿಲ್ಲ. ಅದಕ್ಕೆ ಕಾರಣಗಳು ಹಲವಿದ್ದವು, ಅದನ್ನು ನನಗೆ ಹೇಳಬೇಕಾಗಿಲ್ಲ. ಅದೇ ಸಂದರ್ಭದಲ್ಲಿ JSS ಆಸ್ಪತ್ರೆಯ ಎದುರು ನಿಂತವನು ನಾನೊಂದು ವಿಡಿಯೋ ಮಾಡಿ ಹಾಕಿದೆ. ಅಲ್ಲಿ ಅಸಹಾಯಕತೆ ಇತ್ತು, ಅಲ್ಲಿ ನೋವಿತ್ತು, ಅಲ್ಲಿ ಬೇಸರ ಇತ್ತು, ಅಲ್ಲಿ ದುಃಖ ಇತ್ತು. ಆ ಸಂದರ್ಭದಲ್ಲೂ ಕೂಡ ನಾನು ಅಸಹಾಯಕತೆಯನ್ನು ವ್ಯಕ್ತಪಡಿಸುವಾಗ ಯಾರಿಂದಲೂ ನನಗೆ ಸಹಾಯ ಮಾಡಿ ಅಂತ ಕೇಳಿಲ್ಲ ನಾನು. ಆದರೆ ಆ ವಿಡಿಯೋ ವೈರಲ್ ಆಯಿತು. ಜನ ಎಲ್ಲರೂ ಕೂಡ ಸರ್ಕಾರದ ಮೇಲೆ ಒತ್ತಡ ಹಾಕಿದ್ರು, ಸಿದ್ದರಾಮಯ್ಯನವ್ರ ಮೇಲೆ ಒತ್ತಡ ಹಾಕಿದ್ರು. ಒಬ್ಬ ಕೋಮುವಾದಿ ಪತ್ರಕರ್ತನ ಆರೋಗ್ಯ ವಿಚಾರಿಸುವ ಮುಖ್ಯಮಂತ್ರಿ ಒಬ್ಬ ಜನಪರ ಪತ್ರಕರ್ತನ ಆರೋಗ್ಯವನ್ನು ಯಾಕೆ ವಿಚಾರಿಸುತ್ತಿಲ್ಲ ಅಂತ ಜನ ಪ್ರಶ್ನಿಸಿದರು. ನಾನು ಒಂದು ಅಂಶವನ್ನು ಸ್ಪಷ್ಟಪಡಿಸಬೇಕು. ನಾನು ಸಿದ್ದರಾಮಯ್ಯನವರನ್ನು ಇಷ್ಟಪಡುವುದಿದ್ದರೆ ಅವರ ತಾತ್ವಿಕ ನಿಲುವಿಗಾಗಿ, ಇವತ್ತಿನ ರಾಜಕಾರಣದಲ್ಲಿ ಅವರ ಅನಿವಾರ್ಯತೆಗಾಗಿ, ಉಳಿದೆಲ್ಲ ರಾಜಕಾರಣಿಗಳಿಗಿಂತ ಅವರು ವಿಭಿನ್ನವಾಗಿ ನಿಲ್ಲುವುದಕ್ಕಾಗಿ, ಅವರಿಂದ ಯಾವುದೇ ಲಾಭ ಪಡೆಯುವುದಕ್ಕಲ್ಲ. ಜೊತೆಗೆ ಕೋಮುವಾದಿ ಪತ್ರಕರ್ತರ ಜೊತೆ ಕಾಣಿಸಿಕೊಳ್ಳುವುದು ಬಿಡುವುದು ಅವರಿಗೆ ಬಿಟ್ಟಿದ್ದು, ಅದು ನನಗೆ ಸಂಬಂಧಿಸಿದ ವಿಚಾರ ಅಲ್ಲ. ನಾನು ಅವರನ್ನು ಮೆಚ್ಚಿಕೊಳ್ಳುತ್ತಿರುವುದು ಕೂಡ ನನ್ನ ಆರೋಗ್ಯಕ್ಕೆ ಸರ್ಕಾರ ಸಹಾಯ ಮಾಡಲಿ ಅಂತ ಅಲ್ಲ.
ಕರ್ನಾಟಕದ ಜನ ಸಮುದಾಯ ನನ್ನ ಜೊತೆಗೆ ನಿಂತಿದ್ದಾರೆ, ನನ್ನನ್ನು ಪ್ರೀತಿಸಿದ್ದಾರೆ, ನನ್ನನ್ನು ಗೌರವಿಸಿದ್ದಾರೆ. ಈ 15 ದಿನಗಳ ಅವಧಿಯಲ್ಲಿ ಲಕ್ಷಾಂತರ ಜನ ಈ ಶಶಿಧರ ಬದುಕಿ ಉಳಿಲಿ ಅಂತ ಹಾರೈಸಿದ್ದಾರೆ. ಕೆಲವರು ಈ ಬ್ರಾಹ್ಮಣರ ಕೆಲವು ಗುಂಪುಗಳು ಶಶಿಧರ ಭಟ್ಟ ಸಾಯಲಿ ಅಂತಲೂ ಹಾರೈಸಿದ್ದಾರೆ, ಮೆಸೇಜ್ ಮಾಡಿದ್ದಾರೆ. ಅದು ಗೋಡ್ಸೆ ಮನಸ್ಥಿತಿ. ಆ ಗೋಡ್ಸೆ ಮನಸ್ಥಿತಿಯ ಬಗ್ಗೆ ನನಗೆ ವಿಷಾದವಿಲ್ಲ. ಸಾವನ್ನು ವಿಜೃಂಭಿಸುವ, ಸಾವಿನಲ್ಲಿ ಸಂತೋಷ ಪಡುವ, ಇನ್ನೊಬ್ಬರು ಸಾಯಲಿ ಅಂತ ಬಯಸುವ ಜನ. ನಾನು ಹಲವಾರ ಈ ಬ್ರಾಹ್ಮಣರ ವಾಟ್ಸಪ್ ಗ್ರೂಪ್ನಲ್ಲಿ ನನ್ನ ಬಗ್ಗೆ ಬರೆದ ಬರಹಗಳನ್ನು ನೋಡಿದಾಗ ಸಾವಿನ ರಾಜಕಾರಣವನ್ನು ಮಾಡುತ್ತಾ ಬಂದ ರಾಜಕೀಯ ಪಕ್ಷವನ್ನು ನಂಬಿ ಸಮಾಜದ ಸೌಹಾರ್ದತೆಯನ್ನು ಕೆಡಿಸುವ ಜನ, ಅದು ನನಗೆ ಮುಖ್ಯ ಅಲ್ಲವೇ ಅಲ್ಲ. ಸೊ ಬಹಳ ಮುಖ್ಯವಾದದ್ದು ಸ್ನೇಹ ಮತ್ತು ಪ್ರೀತಿ ಕಂಡ್ರೆ. ನಾನು ಮಲಗಿದ ಸಂದರ್ಭದಲ್ಲಿ ನನ್ನ ಹಳೆಯ ಗೆಳೆಯರೆಲ್ಲ ಓಡಿ ಬಂದರು. ಒಬ್ಬರ ಇಬ್ಬರ ಅವರು ತೋರಿಸಿದ ಪ್ರೀತಿ ಸಾಗರದಷ್ಟು ವಿಸ್ತಾರವಾದದ್ದು. ಪ್ರಕಾಶ್ ರೈ ಎಲ್ಲೋ ಇದ್ದವನು ದೂರವಾಣಿ ಕರೆ ಮಾಡಿ, ನಿನ್ನ ಆರೋಗ್ಯದ ವೆಚ್ಚ ಎಲ್ಲ ನನ್ನದು ಅಂತ. ಸೊ ಆಸ್ಪತ್ರೆಗೆ ಫೋನ್ ಮಾಡಿ, ಆತ ನನ್ನ ಗೆಳೆಯ, ಆತನ ಔಷಧಿಯ ಖರ್ಚು ಕೂಡ ನಂದು ಅಂತ. ಹಾಗೆ ನನ್ನ ಇನ್ನೊಬ್ಬ ಗೆಳೆಯ ನಾನು ಆಸ್ಪತ್ರೆಯಲ್ಲಿದ್ದೀನಿ ಅಂತ ಓಡಿ ಬಂದ ರಂಗನಾಥ್. ನನ್ನ ಸುದ್ದಿ ಸಂಗಾತಿ ಕಾಲದ ವಿಜಯ್ ಕುಮಾರ್, ಸುದೇಶ್ ಮಹಾನ್ ಓಡಿ ಬಂದರು. ಪ್ರೀತಿಯ ದಿನೇಶ್ ಅಮೀನ್ ಭಟ್ಟು ಬಂದರು, ವಾರ್ತಾಭಾರತಿಯ ಅಲಿ ಬಂದರು. ಅದೆಷ್ಟು ಜನ, ಅದೆಷ್ಟು ಪ್ರೀತಿ. ಸೊ ಈ ಪ್ರೀತಿಯೇ ನನ್ನನ್ನು ಉಳಿಸ್ತು ಅಂತ ನನಗೆ ಅನಿಸುತ್ತೆ. ಆ ಪ್ರೀತಿ ನನ್ನನ್ನು ಬದುಕಿಸ್ತು ಅಂತ ನನಗೆ ಅನಿಸುತ್ತೆ.
ಕಮಲ್ ಗೋಪಿನಾಥ್.
ಆ ಪ್ರೀತಿ ನನ್ನನ್ನು ಮತ್ತೆ ಬದುಕಿ ಉಳಿಯುವಂತೆ ಮಾಡ್ತು ಅಂತ ಕಾಣುತ್ತೆ. ಸೊ ನಾನು ಕೆಲವು ಮಾತುಗಳನ್ನು ನಿಮಗೆ ಹೇಳಲೇಬೇಕಾಗಿತ್ತು. ಯಾಕೆಂದರೆ ನನ್ನನ್ನು ಪ್ರೀತಿಸುವ ಜನರ ಜೊತೆ ನಾನು ಸಂವಾದ ನಡೆಸಬೇಕು. ನನ್ನ ಆರೋಗ್ಯ ಹೀಗಿದ್ದರೂ ನಾನು ನಿಮ್ಮ ಜೊತೆ ಮಾತನಾಡದೆ ಬದುಕಲಾರೆ. ನಾನು ಹೇಳಬೇಕಾದ್ದನ್ನು ಹೇಳಲೇಬೇಕು.
ತಿಳಿಸಲೇಬೇಕು. ಅದು ನನ್ನ ಕರ್ತವ್ಯ. ಯಾಕೆಂದರೆ ಕೇವಲ ಭಾರತದಿಂದ ಮಾತ್ರ ಅಲ್ಲ, ಕೊಲ್ಲಿ ರಾಷ್ಟ್ರಗಳಿಂದಲೂ ಕೂಡ ಹಲವರು ನನ್ನನ್ನು ಪ್ರೀತಿಸುವವರು ದೂರವಾಣಿ ಕರೆ ಮಾಡಿದ್ರು, ಇನ್ನೊಂದು ಮಾಡಿದ್ರು. ಸೊ ಆದ್ದರಿಂದ ನಾನು ಎಲ್ಲರಿಗೂ ಕೃತಜ್ಞನಾಗಿದ್ದೇನೆ. ಆ ಕೃತಜ್ಞತೆಯ ಭಾರ ನನ್ನ ಮೇಲೆ ಇದೆ, ಪ್ರೀತಿಯ ಭಾರ ಇದೆ ನನ್ನ ಮೇಲೆ. ಆ ಭಾರವನ್ನು ಇಳಿಸಿಕೊಳ್ಳುವುದಕ್ಕಾದರೂ ನಾನು ನಿಮ್ಮ ಜೊತೆ ಸಂವಾದ ನಡೆಸಬೇಕು. ನನಗೇನು ಅನಿಸುತ್ತೋ ಅದನ್ನು ನಾನು ಹೇಳಲೇಬೇಕು. ಯಾಕೆಂದರೆ ಜನರ ಪ್ರೀತಿಯ ಭಾರ ಇರುತ್ತೆ ನೋಡಿ, ಆ ಭಾರ ಬಹಳ ದೊಡ್ಡದು ಅಂತ. ಅದು ನಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸುತ್ತೆ. ಹಾಗೆ ನನ್ನ ಜವಾಬ್ದಾರಿಯನ್ನು ನನ್ನ ಮುಂದಿನ ಬದುಕಿನಲ್ಲಿ ಹೆಚ್ಚಿಸಿದೆ ಅಂತ ಅಂದ್ಕೋತೀನಿ. ಕೊನೆಯ ಮಾತನ್ನು ನಾನು ಹೇಳಬೇಕು ತಮಗೆ. ಒಂದು, ಇವತ್ತಿನ ರಾಜಕೀಯ ಸಂದರ್ಭದಲ್ಲಿ ನಾನು ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿದವನಲ್ಲ. ಸರ್ಕಾರದ ಇಂದ ಯಾವ ಲಾಭ ಆಗತ್ತೆ ಅಂತ ಬಯಸಿದವನಲ್ಲ. ಸರ್ಕಾರದಿಂದ ಯಾವುದೇ ಪ್ರಶಸ್ತಿಗಾಗಿ ಬಯಸಿದವನಲ್ಲ. ಯಾವುದೇ ಅಕಾಡೆಮಿಯ ಅಧ್ಯಕ್ಷತೆಗಾಗಿ ಬಯಸಿದವನಲ್ಲ. ಇದು ಯಾವುದರ ಅಗತ್ಯನೂ ನನಗಿಲ್ಲ, ನನಗೆ ಬೇಕಾಗಿಲ್ಲ. ಸರ್ಕಾರದ ಸಹಾಯಕ್ಕಾಗಿ ಅಂಗಲಾಚುವವನು ಅಲ್ಲ. ಸಿದ್ದರಾಮಯ್ಯನವರು ನನ್ನನ್ನು ನೋಡೋದಕ್ಕೆ ಬರಲಿ ಬಿಡಲಿ, ಅವರ ಮೇಲಿನ ಗೌರವ ಪ್ರೀತಿ ನನಗೆ ಸದಾ ಇರುತ್ತೆ. ಬೇಕಾದವರ ರಾಜಕೀಯ ನಿಲುವಿಗಾಗಿ, ಇವತ್ತಿನ ರಾಜಕೀಯ ಸಂದರ್ಭದಲ್ಲಿ ಅವರ ಅನಿವಾರ್ಯತೆಗಾಗಿ, ಹಾಗೆಯೇ ಯಾರ ಜೊತೆಗೆ ಯಾರು ಗುರುತಿಸಿಕೊಳ್ಳಬೇಕು ಅನ್ನುವುದು ಅವರಿಗೆ ಬಿಟ್ಟಿದ್ದು. ಕೋಮುವಾದಿ ಪತ್ರಕರ್ತರು ಅವರಿಗೆ ಇಷ್ಟವಾದರೆ ಅದು ಇಷ್ಟ, ವೈಯಕ್ತಿಕವಾದದ್ದು, ಅದು ನನಗೆ ಬೇಸರ ಇಲ್ಲ. ಇದನ್ನು ಸ್ಪಷ್ಟನೆ ಯಾಕೆ ಕೊಡ್ತಿದ್ದೀನಿ ಅಂದರೆ, ಆಸ್ಪತ್ರೆಯಲ್ಲಿರುವ ಶಶಿಧರ ಭಟ್ಟರನ್ನು ನೋಡುವುದಕ್ಕೆ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು ಅಂತ ಸಾವಿರಾರು ಜನ ಸಾಮಾಜಿಕ ಜಾಲತಾಣಗಳಲ್ಲಿ ಬರೆದಿದ್ದಾರೆ, ನನಗೆ ವೈಯಕ್ತಿಕವಾಗಿ ಹೇಳಿದ್ದಾರೆ. ಆದರೆ ಸಿದ್ದರಾಮಯ್ಯನವರು ನನಗೆ ಫೋನ್ ಮಾಡಿದ್ದರು, ನಾಡಿನ ಮುಖ್ಯಮಂತ್ರಿ. ನನಗೆ ಅದರ ಅಗತ್ಯವೂ ಇರಲಿಲ್ಲ, ಆದರೆ ಫೋನ್ ಮಾಡಿದರು. ಅವರಿಗೆ ನಾನು ಕೃತಜ್ಞನಾಗಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಮತ್ತೆ ಬರ್ತೀನಿ, ಮತ್ತೆ ಮಾತಾಡ್ತೀನಿ, ಮತ್ತೆ ತಮ್ಮ ಜೊತೆ ನಾನು ಒಂದಾಗ್ತೀನಿ. ನಮಸ್ಕಾರ.